ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಸ್ವರವಿಜ್ಞಾನ ಶಾಸ್ತ್ರ, ಈ ಒಂದು ಸ್ವರವಿಜ್ಞಾನ ಶಾಸ್ತ್ರದಿಂದ ಜೀವನದಲ್ಲಿ ತನ್ನನ್ನು ತಾನು ಯಾವ ರೀತಿಯಾಗಿ ಆದರೂ ಕೂಡ ಪರಿವರ್ತನೆಯನ್ನು ಮಾಡಿಕೊಳ್ಬೋದು, ತನ್ನ ಜೀವನದ ಯಾವ ಇಷ್ಟಾರ್ಥಗಳನ್ನಾದರೂ ಕೂಡ ಪಡಿತಕ್ಕಂತಹ ಶಕ್ತಿ ಈ ಒಂದು ಸ್ವರವಿಜ್ಞಾನ ಶಾಸ್ತ್ರವನ್ನು ಅರಿತ ನಂತರ, ಕಾರ್ಯಾಚರಣೆಯನ್ನು ಮಾಡಿದ ನಂತರ ತಿಳಿಯುತ್ತೆ ಮತ್ತು ಆ ಇಷ್ಟಾರ್ಥಗಳ ನೆರವೇರಿಕೆ ಸಾಧ್ಯ ಇದೆ. ಇದನ್ನು ಸರಳವಾಗಿ ಹೇಳೋದಾದ್ರೆ, ಸ್ವರವಿಜ್ಞಾನ ಶಾಸ್ತ್ರದಿಂದ ಏನು ಬೇಕಾದರೂ ಕೂಡ ಪಡೆಯಬಹುದು. ಶಾ ಸ್ವರವಿಜ್ಞಾನ ಶಾಸ್ತ್ರದ ಅಳವಡಿಕೆಯಿಂದ ಮನುಷ್ಯ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಕಾರಣದಿಂದ ಏನನ್ನ ಬೇಕಾದರೂ ಕೂಡ ಪಡೆಯಬಹುದು. ಜಗತ್ತಿನಲ್ಲಿ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತಹ ಇಷ್ಟಾರ್ಥಗಳಾಗಿರಬಹುದು ಅಥವಾ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತಹ ತನ್ನ ಇಷ್ಟಾರ್ಥಗಳಾಗಿರಬಹುದು. ಸೂಕ್ಷ್ಮ ಲೋಕದಲ್ಲಿ ಪ್ರಥಮ ಹಂತದಲ್ಲಿ ಇಷ್ಟಾರ್ಥಗಳು ಎಂಬತಕ್ಕಂಥದ್ದು ಸ್ವಇಚ್ಛೆಯಾಗಿ ಪರಿವರ್ತನೆ ಆಗುತ್ತೆ. ಈ ಅಂಶವನ್ನು ಗಮನಿಸಬೇಕು. ಆದರೆ ಯಾವಾಗ ಮನುಷ್ಯ ಬದುಕಿದ್ದಂತಹ ಸಂದರ್ಭ, ತನ್ನ ಭೌತಿಕ ಜೀವನ, ಭೌತಿಕ ಜೀವನ ಅಂದರೆ ಈ ಮನುಷ್ಯ ಜೀವನ, ಈ ಮನುಷ್ಯ ಜೀವನದಲ್ಲಿ ಸಾಕಷ್ಟು ಇಷ್ಟಾರ್ಥಗಳೆಲ್ಲರಿಗೂ ಕೂಡ ಇರುತ್ತೆ. ನಾನೊಂದು ಮನೆ ಮಾಡ್ಬೇಕು, ಮದುವೆ ಆಗ್ಬೇಕು, ವಿದ್ಯಾಭ್ಯಾಸ ಮಾಡಬೇಕು, ವೃತ್ತಿಯನ್ನ ಮಾಡಬೇಕು, ಜಾಬ್ ಸಿಗಬೇಕು, ಅಥವಾ ಯಾವ್ದಾದ್ರು ಒಂದು ಪ್ರತಿಷ್ಠಿತ ಸ್ಥಾನವೋ ಅಧ್ಯಕ್ಷನೋ, ಆ ಒಂದು ಯಾವುದೋ ಒಂದು ಹುದ್ದೆ, ರಾಜಕೀಯದಲ್ಲಿ ಉತ್ತಮವಾದಂಥ ಸ್ಥಾನನೋ, ಈ ರೀತಿಯಾದಂತಹ ನಟರಾಗಬೇಕು, ಆಟಗಾರರಾಗಬೇಕು, ಕಲೆ ಚಟುವಟಿಕೆ ಉಳ್ಳವಂಥವರಾಗಬೇಕು, ವಿಜ್ಞಾನಿಗಳಾಗಬೇಕು, ವಿಮಾನ ಹಾರಾಟದಲ್ಲಿ ಸಂಬಂಧಪಟ್ಟಂತೆ ಆ ಒಂದು ವಿಮಾನದಲ್ಲಿ ಡ್ರೈವರ್ ಆಗ್ತಕ್ಕಂಥದ್ದು, ಕಾರ್ಯಾವಳಿಯನ್ನು ಮಾಡ್ತಕ್ಕಂಥದ್ದು ಉತ್ಕೃಷ್ಟವಾದಂತಹ ವಿಚಾರಧಾರೆಗಳಿರ್ತ. ಈಗ ನೇವಿ ಆಗಿರ್ಬೋದು, ಹಾಗೆ ಏರ್ ಫೋರ್ಸ್ ಆಗಿರ್ಬೋದು, ಮಿಲಿಟ್ರಿ ಆಗಿರ್ಬೋದು, ದೇಶವನ್ನು ಕಾಯ್ತಕ್ಕಂತಹ ಕಾರ್ಯಗಳಿಗೆ ಸಂಬಂಧಪಟ್ಟಂತಹ ಉತ್ಕೃಷ್ಟ ಕಾರ್ಯಗಳಿಗೆ ಸಂಬಂಧಪಟ್ಟಂತಹ ಮನುಷ್ಯನಿಗೆ ಯಾವುದೇ ಇಷ್ಟಾರ್ಥಗಳಿರ್ಬೋದು, ಖಂಡಿತವಾಗಿ ನೆರವೇರಿಸ್ಬೋದು. ಆ ರೀತಿಯಾದಂತಹ ವಿಧಾನ ಇದೆಯಾ ಅನ್ನೋದಾದ್ರೆ, ನೀವೇ ಹಲವು ವಿಡಿಯೋಗಳಲ್ಲಿ ಹೇಳಿದ್ದೀರಾ ಕರ್ಮ ಫಲಗಳು ಪ್ರಧಾನ ಅಂತ, ಜೊತೆಗೆ ಅದನ್ನು ಕೂಡ ಹೇಳಿದ್ದೇನೆ. ಇನ್ನೊಂದು ಯಾವ ವಿಷಯ, ಫ್ರೀ will ಎಂಬತಕ್ಕಂಥದ್ದಿದೆ ಮತ್ತು ಯಾವುದು ನಿರ್ಧಾರಿತವಾಗಿದೆಯೋ ಅದರಲ್ಲಿ ಪರಿವರ್ತನೆಗೂ ಕೂಡ ಅವಕಾಶವಿದೆ. ಈಗ ತಟಸ್ಥ ಇದ್ದಂಥ ಪಕ್ಷದಲ್ಲಿ ಯಾವ ಎಲ್ಲ ಮುಕ್ತಾಯ ಹಂತದ ಯಾವುದು ಬರುತ್ತೆ, ಯಾವುದು ಕ್ಲೋಸ್ ಆಗ್ತಕ್ಕಂಥ ವಿಧಾನ ಮನುಷ್ಯನ ಆಚರಣೆಗೆ ಸಂಬಂಧಪಟ್ಟಂತೆ ಆ ರೀತಿಯಾದಂಥ ಘಟನೆಗಳು ನಡೀತಾ ಇದ್ವು. ಎಲ್ಲೂ ಕೂಡ ಲೆಕ್ಕಾಚಾರ ಮುಕ್ತ. ಉದಾಹರಣೆಗೆ ಮಹಾಭಾರತ ಯುದ್ಧ, ಅದೇನು ಧರ್ಮ ಅಧರ್ಮ ಯಾವ ಯಾವ್ಯಾವ ಪಕ್ಷಗಳಿದ್ದು ಅವುಗಳ ಯುದ್ಧ ಆಯಿತು, ಅವನತಿ ಎಂಬತಕ್ಕಂಥದ್ದು ಉಂಟಾಯಿತು. ಅಲ್ಲಿ ಯಾವುದು ಅಂತಿಮ ಸ್ಥಿತಿ. ಹಾಗೆ ಈ ಲೋಕದಲ್ಲೂ ಕೂಡ ಈಗಾಗೋದು, ಯಾಕೆಂದ್ರೆ ಕಲಿಯುಗ ಇನ್ನೂ ಕೂಡ ಮುಂದಕ್ಕಿದೆ ಸಾಕಷ್ಟು ಸಮಯ. ಹಾಗಿದ್ದಾಗ ಮನುಷ್ಯನಿಗೆ ಇನ್ನೂ ಕೂಡ ಫ್ರೀ will ಎಂಬತಕ್ಕಂಥದ್ದು ಉಳಿತಾಯ ಆಗಿದೆ ಅಥವಾ ಇನ್ನೂ ಕೂಡ ಬಳಕೆಯಲ್ಲಿದೆ, ಅವಕಾಶ ಇದೆ.
ಹಾಗಿದ್ದಾಗ ತನ್ನನ್ನು ತಾನು ನವನಿರ್ಮಾಣ ಮಾಡಿಕೊಳ್ಳುವ ಹಂತಕ್ಕೆ, ತನ್ನನ್ನು ತಾನು ಉತ್ಕೃಷ್ಟ ಸ್ಥಿತಿಗೆ ಕೊಂಡೊಯ್ಯುವ ಕಾರಣಕ್ಕೆ ಮನುಷ್ಯನಿಗೆ ಇರ್ತಕ್ಕಂಥ ಅವಕಾಶದಲ್ಲಿ ಈ ಸ್ವರವಿಜ್ಞಾನ ಶಾಸ್ತ್ರವನ್ನು ಬಳಸುವುದರಿಂದ ಮನುಷ್ಯನ ಇಷ್ಟಾರ್ಥಗಳೆಲ್ಲವನ್ನು ಕೂಡ ಅವನು ನೆರವೇರಿಸಿಕೊಳ್ಳಬಹುದು. ಹೇಗೆ? ಚಂದ್ರನಾಡಿ ಭೌತಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಯಾವ ಇಷ್ಟಾರ್ಥಗಳು ಎಂಬತಕ್ಕಂಥದ್ದಿರುತ್ತೆ ಅಂತ ಇಷ್ಟಾರ್ಥಗಳ ಪೂರೈಕೆಗೆ ಕಾರ್ಯವನ್ನು ಮಾಡ್ತಕ್ಕಂಥದ್ದಾಗತ್ತೆ. ಆದರೆ ಈ ಒಂದು ಸ್ವರವನ್ನು ಬಳಸಿ ವಿವಾಹ ಜೀವನ, ಮನೆ, ವ್ಯಾಪಾರ, ಅಧಿಕಾರ, ಹಣ ಸಂಪಾದನೆ, ಕೀರ್ತಿ, ಪ್ರತಿಷ್ಠೆ ಈ ರೀತಿಯಾಗಿ ಪಡೆದಕ್ಕಂತಹ ವಿಧಾನದಲ್ಲಿ ಯಶಸ್ಸು ದೊರೆತ ನಂತರವೂ ಕೂಡ ಆ ಮನುಷ್ಯ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡ್ತಾರೆ. ಇಷ್ಟಾರ್ಥಗಳ ಪೂರೈಕೆ ಆಗುವಾಗ ಮನುಷ್ಯನ ಕಾರ್ಯಗಳಲ್ಲಿ ವ್ಯತ್ಯಾಸಗಳು ಕೂಡ ಆಗ್ತಾ, ಆ ರೀತಿಯಾಗಿ ವ್ಯತ್ಯಾಸವನ್ನ ಮಾಡಿಕೊಳ್ಳದೆ, ಅಂದ್ರೆ ಕುಕರ್ಮಗಳನ್ನ ರಚನೆ ಮಾಡಿಕೊಳ್ಳದೆ ಯಾರು ತನ್ನ ಇಷ್ಟಾರ್ಥಗಳ ಪೂರ್ತಿಯನ್ನ ಮಾಡ್ಕೋತಾರೆ, ಯಾರು ತನ್ನ ಇಷ್ಟಾರ್ಥಗಳನ್ನ ಪೂರ್ತಿ ಮಾಡ್ಕೋತಾರೆ, ಅಂತಹ ಸಂದರ್ಭದಲ್ಲಿ ಅವರಿಗೆ ಪುನರಪಿ ಜನನಂಗೆ ಅವಕಾಶ ಇರುತ್ತೆ. ಮತ್ತೆ ಯಾವುದೇ ಕಲುಷಿತವನ್ನ ರಚನೆ ಮಾಡ್ಕೊಳ್ದೇ ಇದ್ರೆ ಉನ್ನತ ಸ್ಥಿತಿಗೂ ಕೂಡ ಅವಕಾಶ ಇರುತ್ತೆ. ಇದರಲ್ಲಿ ನಾಡಿ ಸ್ವರವಿಜ್ಞಾನ ಅಂದ್ರೆ ಎಪ್ಪತ್ತೆರಡು ಸಾವಿರ ನರನಾಡಿಗಳೇನಿದ್ದಾವೆ ಎಲ್ಲ ಮುಖ್ಯ ನಾಡಿಗಳೊಂದಿಗೆ ಆಂಟೆನಗಳ ರೀತಿಯಾಗಿ ಹಬ್ಬಿ ಲೋಕ ಲೋಕಾಂತರಕ್ಕೂ ವಿಷಯ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕಾರ್ಯ. ಅದೇ ಸೂರ್ಯನಾಡಿಗೆ ಸಂಬಂಧಪಟ್ಟಂತೆ ಇದಕ್ಕೆ ಮುಂಚೆ ಹೇಳ್ತಾ ಇದ್ದೆ, ಈ ಮುಖ್ಯ ನಾಡಿಗಳೊಂದಿಗೆ ಇಡ, ಪಿಂಗಳ, ಸುಷುಮ್ನ ನಾಡಿ, ಉಷಾ, ಅಲಂಬುಷ, ಅಸ್ಥಿಜೀವ, ಇನ್ನಿತರ ಗಾಂಧಾರಿ, ಗುಹು, ಶಂಕಿನಿ ಇನ್ನಿತರ ನಾಡಿಗಳಿಗೆ ಸಂಬಂಧಪಟ್ಟಂತೆ ಅವುಗಳೊಂದಿಗೆ ಕನೆಕ್ಟಿವಿಟಿ ಆಗಿರ್ತಕ್ಕಂತಹ ಎಪ್ಪತ್ತೆರಡು ಸಾವಿರ ನರನಾಡಿಗಳು ಏನಿದೆ ಅವು ಲೋಕಲೋಕಗಳಿಗೆ ಸಂಬಂಧಪಟ್ಟಂತೆ ಮತ್ತು ಆ ವಿಷಯ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕನೆಕ್ಟಿವಿಟಿಯನ್ನು ಹೊಂದಿರ್ತಾ ಈ ಒಂದು ಚಂದ್ರನಾಡಿ, ಈ ಒಂದು ಸೂರ್ಯನಾಡಿ, ಈ ಒಂದು ಚಂದ್ರನಾಡಿ, ಈ ಒಂದು ಸೂರ್ಯನಾಡಿ, ಚಂದ್ರನಾಡಿಗೆ ಸಂಬಂಧಪಟ್ಟಂತೆ ಭೌತಿಕ ಲೋಕದ ಇಷ್ಟಾರ್ಥಗಳ ನೆರವೇರಿಕೆಗೆ ಸಹಾಯವಾಗುತ್ತೆ. ಅದನ್ನು ಜಾಗೃತಿಗೊಳಿಸ್ಕೊಳ್ತಕ್ಕಂತಹ ವಿಧಾನ ಇದಕ್ಕೆ ಸ್ವರವಿಜ್ಞಾನ ಎಂದು ಕರೆಯಲಾಗುತ್ತೆ. ಹಾಗೆಯೇ ಈ ಒಂದು ಸೂರ್ಯನಾಡಿಯ ಜಾಗೃತಿಯಿಂದ ವಿಶೇಷವಾಗಿ ಮನುಷ್ಯ ಸ್ವಂತಕ್ಕೆ ಸಂಬಂಧಪಟ್ಟಂತೆ ಅಷ್ಟು ಕಾರ್ಯಾಚರಣೆಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಸ್ವಂತಕ್ಕೆ ಅಂದ್ರೆ ಏನು? ಆ ಮನುಷ್ಯನ ವೈಯಕ್ತಿಕ ಇಷ್ಟಾರ್ಥಗಳ ನೆರವೇರಿಕೆಗೆ ಚಂದ್ರನಾಡಿ ಸಹಾಯಕವಾಗುತ್ತೆ.
ಇಡಾನಾಡಿ ಆ ಮನುಷ್ಯನ ಸ್ವಯಂ ಇಷ್ಟಾರ್ಥಗಳ ಸಾಧನೆಗೆ ಇಡಾನಾಡಿ ಸಹಾಯಕವಾಗುತ್ತೆ. ಅದೇ ಪಿಂಗಳ ನಾಡಿ, ಸೂರ್ಯನಾಡಿ. ಸೂರ್ಯನಾಡಿಯನ್ನು ಯಾವಾಗ ನೀವು ಜಾಗೃತಿಗೊಳಿಸ್ಕೊಂಡು ಆ ಸ್ವರಗಳನ್ನು ಪರೀಕ್ಷೆ ಮಾಡ್ಕೋತಾ ಇರಬೇಕು. ಯಾವಾಗ ಈ ನಾಡಿ ಚಲಿಸ್ತಾ ಇದೆ, ಅದು ನೀವು ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬ್ರೇಕ್ ಆಗಬಾರ್ದು. ಮತ್ತು ಈ ಮೂಗು ಕಟ್ತಕ್ಕಂಥದ್ದು ಸ್ವರ ತರಂಗ ಏನಿದೆ ಅದು ಯಾವ್ಯಾವ ಕಡೆಗೆ ನಿಮ್ಮ ವಿಷಯಗಳಿಗೆ ಅನುಗುಣವಾಗಿ, ಈಗ ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಮಾಡ್ತೀರೋ, ಸಮಾಜಕ್ಕೆ ಸಂಬಂಧಪಟ್ಟಂತೆ ಕಾರ್ಯ ಮಾಡ್ತೀರೋ, ಧಾರ್ಮಿಕತೆಗೆ ಸಂಬಂಧಪಟ್ಟಂತೆ ಕಾರ್ಯ ಮಾಡ್ತೀರೋ, ಹಾಗೆ ನಿಮ್ಮನ್ನ ನೀವು ಹಲವಾರು ಜನರೊಂದಿಗೆ ಉತ್ಕೃಷ್ಟತೆಯ ಸ್ಥಿತಿಗೆ ತೆಗೆದುಕೊಂಡು ಹೋಗಲು ಕಾರ್ಯವನ್ನು ನೀವು ಮಾಡ್ತೀರಿ. ಅಂತಹ ಸಂದರ್ಭದಲ್ಲಿ ನಿಮ್ಮ ಸೂರ್ಯನಾಡಿ ಏನು ಚಲಿಸ್ತಾ ಇರುತ್ತೆ, ಇದು ಸ್ವರ ವಿಜ್ಞಾನದ ಸಿದ್ಧಾಂತ. ಆ ಕಾರ್ಯ ಪೂರ್ಣವಾಗುವವರೆಗೂ ಈ ಒಂದು ಪಿಂಗಳ ನಾಡಿಯ ಸ್ವರದಲ್ಲಿ ವ್ಯತ್ಯಾಸವಾಗಬಾರದು. ಈ ಪಿಂಗಳ ನಾಡಿಯ ಸ್ವರವಿಜ್ಞಾನದಲ್ಲಿ ವ್ಯತ್ಯಾಸವಾದಂತಹ ಪಕ್ಷದಲ್ಲಿ ಆ ಕೆಲಸಗಳು ಹಾಳಾಗ್ತವೆ, ಯಶಸ್ಸು ಸಿಗೋದಿಲ್ಲ. ಇದು ಸ್ವರವಿಜ್ಞಾನ ಸಿದ್ಧಾಂತ. ಹಾಗಾದ್ರೆ ಆ ನಾಡಿಯನ್ನ ಹೇಗೆ ಸರಿಯಾಗಿ ಇಟ್ಕೊಳ್ತಕ್ಕಂಥದ್ದು, ಚಾಲ್ತಿಯಲ್ಲಿರುವಂತೆ ಇಟ್ಕೊಳ್ತಕ್ಕಂಥದ್ದು ಹೇಗೆ? ಅದಕ್ಕೆ ಸಂಬಂಧಪಟ್ಟಂತೆ ನೀವು ರೇಚಕ ಪೂರಕ ಅಭ್ಯಾಸವನ್ನು ಮಾಡ್ಬೋದು. ಮತ್ತು ಕಲುಷಿತ ವಿಷಯಗಳ ಸಂಕಲ್ಪಗಳೇನಿರ್ತಾವೆ, ಆ ಕಲುಷಿತ ವಿಷಯಗಳ ಸಂಕಲ್ಪವನ್ನು ನೀವು ಅವಶ್ಯವಾಗಿ ಸ್ವೀಕರಿಸಬಾರದು. ನಿಮ್ಮ ಮಿದುಳೊಳಗೆ ಬರ್ತಾವು, ನಿಮ್ಮ ಮನೆಯವರಿಂದ ಬರ್ತಾವೋ, ಅನ್ಯರಿಂದ ಬರ್ತಾವೋ, ವಾತಾವರಣದಿಂದಲೇ ಇರ್ತಾವು. ಅಂತಹ ಯಾವುದೇ ಹಾನಿಕಾರಕ ಸಂಕಲ್ಪಗಳನ್ನು ನೀವು ಸ್ವೀಕರಿಸಬಾರದು. ಅದು ನಿಮ್ಮ ಕಾರ್ಯಕ್ಕೆ ವಿರೋಧವಾಗಿ ಕಾರ್ಯವನ್ನು ಮಾಡ್ತಕ್ಕಂಥ ಕ್ಷಮತೆಯನ್ನು ಹೊಂದಿರುತ್ತೆ. ಆ ಕಾರಣದಿಂದ ವಿಷಯಗಳನ್ನು ಸ್ವೀಕರಿಸಬಾರದು. ನೀವು ಹೇಳ್ಬಿಟ್ರೆ ನಮಗೆ ಗೊತ್ತಾಗುತ್ತೆ ಹೇಗೆ ಸ್ವೀಕರಿಸಬಾರ್ದು. ಸ್ನೇಹಿತರೆ, ನಿಮ್ಮ ಸುತ್ತಮುತ್ತ ಸಾಕಷ್ಟು ಜನರ ಇದ್ದಾರೆ, ಎಲ್ಲರ ಜೊತೆ ನೀವು ಸ್ನೇಹ ಮಾಡೋದಿಲ್ಲ. ನಿಮ್ಮ ಯಾವ ಕಾರ್ಯ ಆಗಬೇಕು ಆ ಕಡೆ ಮಾತ್ರ ನಿಮ್ಮ ದೃಷ್ಟಿ ಗುರಿ ಇರುತ್ತೆ. ಹಾಗೆ ಸಂಕಲ್ಪಗಳು ಕೂಡ ಎಷ್ಟು ಸಾವಿರ ಲಕ್ಷ ಇದ್ದ, ಕೋಟಿ ಇದ್ದ, ನಿಮ್ಮ ಕಾರ್ಯಕ್ಕೆ ಯಾವುದು ಸಕಾರಾತ್ಮಕ ಸಂಕಲ್ಪ ಬೇಕು ಆ ಸಂಕಲ್ಪದ ಹಿಂದೆ ಸಾಗಿ. ಮಿಕ್ಕ ಸಂಕಲ್ಪಗಳು ತಾನಾಗೆ ಹೋಗ್ತಾ, ಅವುಗಳಿಗೂ ಬುದ್ಧಿ ಇರುತ್ತೆ. ಹಾಗಿದ್ದಾಗ ನಿಮ್ಮ ಸ್ವರವಿಜ್ಞಾನದ ಅನುಸಾರವಾಗಿ ನಿಮ್ಮ ಪಿಂಗಳನಾಡಿ ಕಾರ್ಯವನ್ನು ಮಾಡ್ತಾ ಇದ್ದಾಗ ಆಗ ಕೇವಲ ನಿಮಗೆ ಮಾತ್ರವಲ್ಲದೆ ಲೋಕ ಕಲ್ಯಾಣಕ್ಕೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಬಹುದು. ಯಾವಾಗ ಇಡಾನಾಡಿ ಜಾಗೃತಿಯಾಗುತ್ತೆ, ಚಂದ್ರನಾಡಿ ಜಾಗೃತಿ ಆಗುತ್ತೆ, ಆಗ ನಿಮಗೆ ನಿಮ್ಮ ಇಷ್ಟಾರ್ಥಗಳಿಗೆ ಸಂಬಂಧಪಟ್ಟಂತೆ ಕಾರ್ಯ. ಯಾವಾಗ ಪಿಂಗಳನಾಡಿ ಜಾಗೃತವಾಗುತ್ತೆ, ಸೂರ್ಯನಾಡಿ ಜಾಗೃತವಾಗುತ್ತೆ, ಅಂತಹ ಸಂದರ್ಭದಲ್ಲಿ ಲೋಕಕ್ಕೆ ಸಂಬಂಧಪಟ್ಟಂತೆ ಕಾರ್ಯಗಳನ್ನು ಅವಶ್ಯವಾಗಿ ಮಾಡಬಹುದು. ಒಬ್ಬ ಅಧಿಕಾರಿಯಾದೊಡೆ ಯಾವುದೇ ಒಂದು ರಾಜಕೀಯ ಸ್ಥಾನದಲ್ಲಿ ಉತ್ಕೃಷ್ಟ ಸ್ಥಾನದಲ್ಲಿ ಕುಳಿತಂತಹ ಮನುಷ್ಯನು ಅವರ ಕಾರ್ಯ ಸ್ವಂತದ್ದಾಗಿರೋದಿಲ್ಲ. ಆ ದೇಹ, ಆ ಜೀವಾತ್ಮದ ಬುದ್ಧಿ, ಆ ಒಂದು ದೇಹ ವಿಧಾನದಿಂದ ನಡೀತಕ್ಕಂಥ ಕಾರ್ಯಗಳೆಲ್ಲವೂ ಕೂಡ ಅನ್ಯರಿಗೆ ಪ್ರಸ್ತುತವಾಗುತ್ತೆ. ಅಧಿಕಾರಿ ಸ್ಥಾನವರ್ಗ ಇದೇ ಕಾರಣಕ್ಕೆ. ಆಗ ಸೂರ್ಯನಾಡಿ ಚಲಿತವಾಗಿರಬೇಕು. ಅಂತಹ ಸಂದರ್ಭದಲ್ಲಿ ಆ ಮನುಷ್ಯ ಯಶಸ್ಸನ್ನ ಪಡೆಯಲು ಯಾವ ವಿಚಾರವಾಗಿ, ನಾನೇನಾದ್ರು ಜನರಿಗೆ ಏನಾದರೂ ಒಳ್ಳೇದು ಮಾಡಬೇಕು, ಸಮಾಜಕ್ಕೆ ಏನಾದರೂ ಒಳ್ಳೆ ಕಾರ್ಯ ಮಾಡಬೇಕು ಅಂತ ಯಾರಂತಾರೆ? ತನಗಲ್ಲ, ಇತರರಿಗೆ. ಆಗ ಈ ಕಾರ್ಯಗಳಾಗುತ್ತೆ. ಇದು ಸ್ವರ ವಿಜ್ಞಾನದ ಸಿದ್ಧಾಂತ. ಇದರಲ್ಲಿ ನಿಮ್ಗೆ ಎರಡೂ ಗೊತ್ತಾಯ್ತು. ಒಂದು ಚಂದ್ರನಾಡಿ ನಿಮ್ಮ ಸ್ವಂತ ಇಷ್ಟಾರ್ಥಗಳನ್ನು ಪೂರೈಸುತ್ತೆ, ಇನ್ನೊಂದು ಸೂರ್ಯನಾಡಿ ನಿಮ್ಮ ಇಷ್ಟಾರ್ಥಗಳೆಲ್ಲ ನಿಮ್ಮನ್ನು ನೀವು ಬೆಳಕಿನ ರೂಪದಲ್ಲಿ ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡ್ಕೊಳ್ತಕ್ಕಂಥದ್ದು ಇರುತ್ತೆ. ಅದರ ನಂತರದಲ್ಲೇ ಅನ್ಯರಿಗೆ ಕಾರ್ಯವನ್ನು ಮಾಡಲಿಕ್ಕೆ ಸಹಾಯ ಆಗುತ್ತೆ. ಹೀಗೆ ಸ್ವರ ವಿಜ್ಞಾನದ ಸಿದ್ಧಾಂತವನ್ನು ನಾವು ತಿಳಿದು ಮನುಷ್ಯನ ಎಲ್ಲಾ ಇಷ್ಟಾರ್ಥಗಳನ್ನು ನೆರವೇರಿಸ್ಕೋಬಹುದು. ಆ ಇಷ್ಟು ಮಾತ್ರ ಹೇಳಿದ್ರೆ ಆಧ್ಯಾತ್ಮಿಕ ಹಾ ಖಂಡಿತ ಸಾಧ್ಯ ಇದೆ. ಯಾವಾಗ ಸೂರ್ಯನಾಡಿ ಚಲನೆ ಆಗ್ತಾ ಇರುತ್ತೆ, ನಂತರದ ಮೂರನೇ ನಾಡಿ ಸುಷುಮ್ನ ನಾಡಿ ಉತ್ತಮವಾದಂಥ ಕಾರ್ಯಗಳನ್ನು ಮಾಡೋದ್ರಿಂದ ನಿಮಗೆ ಪುಣ್ಯ ಪ್ರಾಪ್ತಿ ಎಂಬತಕ್ಕಂಥದ್ದು ಆಗುವುದರ ಜೊತೆ ಜೊತೆಗೆ ಆ ಪುಣ್ಯದಿಂದಲೇ ಸುಷುಮ್ನ ನಾಡಿಯ ಜಾಗೃತಿಯಾಗುತ್ತಾ ನೀವು ಈ ಒಂದು ಭೂಮಂಡಲದಿಂದ ಪುನರಪಿ ಜನನಂ ಪುನರಪಿ ಮರಣಂನಿಂದ ಮುಕ್ತಿಯನ್ನ ಪಡಿತಕ್ಕಂತಹ ವಿಧಾನಕ್ಕೂ ಕೂಡ ಸಾಕ್ತೀರಿ. ಹಾಗೆ ಅಂತ ನಿಮ್ಮ ಒಳ್ ನಿಮ್ಮ ಒಳ್ಳೆ ಆಚರಣೆ ಇದ್ದಂತಹ ಪಕ್ಷದಲ್ಲಿ ನಿಮ್ಮನ್ನು ಈ ಭೂಮಂಡಲಕ್ಕೆ ಸಂಬಂಧಪಟ್ಟಂತೆ ಇರಿಸದೆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ ನಿಮ್ಮನ್ನ ರಚನೆಯನ್ನ ಪ್ರಕೃತಿಯೇ ಮಾಡುತ್ತೆ. ಪ್ರಕೃತಿ ಅಂದ್ರೆ ಜಗನ್ಮಾತೆ ಆದಿಪರಾಶಕ್ತಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟಮಂತ್ರ ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡಿಕೊಂಡು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ನೀವು ಮನೆಯಲ್ಲಿ ಅಂಗಡಿ ಬಳಿ ಮುಂಗಟ್ಟುಗಳಲ್ಲಿ ಅವರ ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತಾ ಬರೋದು, ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹ ಪ್ರತಿಗೆ ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹ ಪ್ರತಿಗೆ ತಲೆಗೆ ಪ್ರತ್ಯೇಕ ಹತ್ತಾರು ವರ್ಷಗಳಿಂದ ಇಪ್ಪತ್ತು ವರ್ಷಗಳಿಂದ ಅದಕ್ಕಿಂತ ದೀರ್ಘಕಾಲದ ಆತ್ಮಗಳ ಸಮಸ್ಯೆಯಿಂದ ನೀವು ಬಾಧೆಗೆ ಒಳಗಾಗಿದ್ರೆ, ಅದು ತಂತ್ರ ಮಂತ್ರ ಮಾಟ ಮಂತ್ರ ಆಗಿರಲಿ, ಇನ್ನಿತರ ಕಾರಣಗಳಿಂದ ಆತ್ಮದ ಸಮಸ್ಯೆ ಬಾಧೆಗೆ ಒಳಗಾಗಿದ್ರೆ ಈ ಆಯಿಲನ್ನು ಅವಶ್ಯವಾಗಿ ಬಳಸಿ, ಧೂಪದ ಪೌಡರ್ನ ಅವಶ್ಯವಾಗಿ ಬಳಸಿ, ಈ ಒಂದು ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್ನ ಕೂಡ ಅವಶ್ಯವಾಗಿ ಬಳಸಿ. ನಿಮಗೆ ಮ್ಯಾಕ್ಸಿಮಮ್ ಒಂದು ತಿಂಗಳಲ್ಲೇನೆ ಮ್ಯಾಕ್ಸಿಮಮ್ ರಿಲೀಫ್ ಆಗ್ತಕ್ಕಂತಹ ಅವಕಾಶಗಳು ಲಭ್ಯ ಆಗುತ್ತೆ. ಜೊತೆಗೆ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸಿ. ಕರ್ಮಫಲಗಳಿದ್ದಾಗ ನಿಮಗೆ ಬೇಗ ಬೇಗ ನಿವಾರಣೆ ಆಗೋದಿಲ್ಲ. ದುಷ್ಟ ಕರ್ಮಗಳಿದ್ದಂತಹ ಪಕ್ಷದಲ್ಲಿ ಅದರ ನಿವಾರಣೆಗೂ ಕೂಡ ಕಾರ್ಯವನ್ನು ಅವಶ್ಯವಾಗಿ ಮಾಡಬೇಕಾಗುತ್ತೆ. ಹಾಗೆ ಹುಳುಕಲ್ ನೋವಿಗೆ ಸಂಬಂಧಪಟ್ಟಂತಹ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟ ಮಕ್ಕಳ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಹಣಕಾಸಿನ ಸಂಬಂಧಪಟ್ಟಂತೆ ಈ ಒಂದು ಪೌಡರ್ನ ನೀವು ಹಾಕೊಳ್ಳೋದ್ರಿಂದ ವ್ಯವಹಾರಗಳು ಚೆನ್ನಾಗಾಗ್ತಾ ಅನುಕೂಲ ಆಗ್ತಾ ಬರುತ್ತೆ.
Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಮತ್ತು ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತಗೊಂಡು ಹಸ್ತ ಸಾಮುದ್ರಿಕ, ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ನಿಮಗೆ ಸಮಸ್ಯೆಗಳಿದ್ದರೆ ಈ ಒಂದು ವಿಷಯಗಳನ್ನ ವಿಷ ವಿಚಾರಗಳನ್ನ ಈ ಶಾಸ್ತ್ರದಿಂದ ನಿಮಗೆ ಆಗ್ತಕ್ಕಂಥ ಸಮಸ್ಯೆಗಳನ್ನ ತಿಳ್ಕೊಂಡು ಆ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳ್ಕೊಂಡು ನೀವೇ ಕಾರ್ಯಾಚರಣೆಯನ್ನು ಮಾಡಬೇಕಾಗುತ್ತೆ. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.